ಪ್ರತಿದಿನದ ಅಡಿಕೆ ಮಾರ್ಕೆಟ್ ಬೆಲೆ ನೋಡಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಈ ದಿನದ ಅಡಿಕೆ ಮತ್ತು ಕೊಬ್ಬರಿಯ ಮಾರ್ಕೆಟ್ ಬೆಲೆ ಯಾವ್ಯಾವ ಊರಿನಲ್ಲಿ ಎಷ್ಟೆಷ್ಟು ಆಗಿದೆ ನೋಡೋಣ.
ಹೊಸನಗರ ರಾಶಿ ಅಡಿಕೆ ಬೆಲೆ 59,129 ರೂಪಾಯಿ. ಕೊಪ್ಪ ರಾಶಿ ಅಡಿಕೆ ಬೆಲೆ 57,899 ರೂಪಾಯಿ. ಶೃಂಗೇರಿ ರಾಶಿ ಅಡಿಕೆ ಬೆಲೆ 57,569 ರೂಪಾಯಿ. ಜಯಪುರ ರಾಶಿ ಅಡಿಕೆ ಬೆಲೆ 55,569 ರೂಪಾಯಿ. ಶಿಕಾರಿಪುರ ರಾಶಿ ಅಡಿಕೆ ಬೆಲೆ 57,089 ರೂಪಾಯಿ. ಸೊರಬ ಹಳೆ ರಾಶಿ ಅಡಿಕೆ ಬೆಲೆ 56,600 ರೂಪಾಯಿ. ಸೊರಬ ಹೊಸ ರಾಶಿ ಅಡಿಕೆ ಬೆಲೆ 54,599 ರೂಪಾಯಿ. ತೀರ್ಥಹಳ್ಳಿ ರಾಶಿ ಅಡಿಕೆ ಬೆಲೆ 59,209 ರೂಪಾಯಿ. ಕೊಪ್ಪ ಬೆಟ್ಟೆ ಅಡಿಕೆ ಬೆಲೆ 58,599 ರೂಪಾಯಿ. ಶೃಂಗೇರಿ ಬೆಟ್ಟೆ ಅಡಿಕೆ ಬೆಲೆ 58,399 ರೂಪಾಯಿ. ಜಯಪುರ ಬೆಟ್ಟೆ ಅಡಿಕೆ ಬೆಲೆ 57,569 ರೂಪಾಯಿ. ತೀರ್ಥಹಳ್ಳಿ ಬೆಟ್ಟೆ ಅಡಿಕೆ ಬೆಲೆ 58,499 ರೂಪಾಯಿ. ಶಿಕಾರಿಪುರ ಗೋರಬಲು ಅಡಿಕೆ ಬೆಲೆ 22,899 ರೂಪಾಯಿ. ಜಯಪುರ ಗೋರಬಲು ಅಡಿಕೆ ಬೆಲೆ 28,599 ರೂಪಾಯಿ. ಶೃಂಗೇರಿ ಗೋರಬಲು ಅಡಿಕೆ ಬೆಲೆ 28,279 ರೂಪಾಯಿ. ಕೊಪ್ಪ ಗೋರಬಲು ಅಡಿಕೆ ಬೆಲೆ 28,599 ರೂಪಾಯಿ. ಹೊಸನಗರ ಗೋರಬಲು ಅಡಿಕೆ ಬೆಲೆ 28,511 ರೂಪಾಯಿ. ತೀರ್ಥಹಳ್ಳಿ ಗೋರಬಲು ಅಡಿಕೆ ಬೆಲೆ 28,501 ರೂಪಾಯಿ. ಕೊಪ್ಪ ಸರಕು ಅಡಿಕೆ ಬೆಲೆ 78,189 ರೂಪಾಯಿ. ಜಯಪುರ ಸರಕು ಅಡಿಕೆ ಬೆಲೆ 71,189 ರೂಪಾಯಿ. ತೀರ್ಥಹಳ್ಳಿ ಸರಕು ಅಡಿಕೆ ಬೆಲೆ 86,660 ರೂಪಾಯಿ. ಶೃಂಗೇರಿ ಸರಕು ಅಡಿಕೆ ಬೆಲೆ 78,599 ರೂಪಾಯಿ. ಸೊರಬ ಚಾಲಿ ಅಡಿಕೆ ಬೆಲೆ 33,313 ರೂಪಾಯಿ.
ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.